ಅಣ್ಣ, ಈ ನಾಯಿ ನಮ್ಮನ್ನ ಬಿಟ್ಟು ಹೋಗುತ್ತಾ? ಇಲ್ಲ. ಚೆನ್ನಾಗಿ ಊಟ ಹಾಕಿದ್ರೆ, ಚೆನ್ನಾಗಿ ಪ್ರೀತಿ ಮಾಡಿದ್ರೆ, ತುಂಬಾ ಕೇರ್ ಮಾಡ್ಕೊಂಡು ನೋಡ್ಕೊಂಡ್ರೆ ನಮ್ಮನ್ನ ಯಾಕೆ ಬಿಟ್ಟೋಗುತ್ತೆ? ಮತ್ತೆ ನಿನ್ ಲವರ್ ಯಾಕೆ ಬಿಟ್ಟೋದ್ರಣ? ಮಚ್ಚ, ಎಣ್ಣೆ ಹೊಡೆಯಲ್ಲ ಅಂದ್ರೂ ಹೊಡೆಸ್ತೆ, ಸಿಗರೇಟ್ ಸೇದಲ್ಲ ಅಂದ್ರೂ ಸೇಸ್ತೆ, ಕೂಲಿ ಹಾಕಲ್ಲ ಅಂದ್ರೂ ಹಾಕ್ಸ್ತೆ. ಇದ್ರಲ್ಲಿ ಅರ್ಥ ಮಾಡ್ಕೋ ನಾನ್ ನಿಮ್ಗೆ ಎಷ್ಟು ಬೆಸ್ಟ್ ಫ್ರೆಂಡ್ ಅಂತ. ಅಯ್ಯೋ ಲೌಡೆ ಕೆಬಾಲ್, ನನ್ನ ಹಾಳು ಮಾಡಿರೋ ಬೋಳೆ ಮಗನೇ ನೀನು. ಹಲೋ ಹಲೋ ಮಚ್ಚ, ನಿನ್ನ ಅಕೌಂಟ್ನಾಗ ಒಂದ್ ಲಕ್ಷ ಐತಂತ ನಿಜಾನ? ಲೌಡ ಆಯ್ತು ಒಂದ್ ಲಕ್ಷ, ಇರೋದು ಐನೂರು ರೂಪಾಯಿ. ಸರಿ ಮಚ್ಚ, ಹಂಗಾದ್ರೆ ಮುನ್ನೂರು ರೂಪಾಯಿ ರಿಚಾರ್ಜ್ ಮಾಡಿಸು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ ಸರು ನಾಶ.
ನಮಸ್ಕಾರ ರೀ ಪೌನ್ಯರ, ನಾನ್ ನಿಮ್ಮ ಕುಂಡಿ ವಿಷಯ. ಇವತ್ತು ನಮ್ಮ ಶೋಯಿಗೆ ಬಂದರು ಭಾರತದ ದೊಡ್ಡ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಕಾಕಾ. ನಮಸ್ಕಾರ ರೀ ಸರ, ಹೆಂಗದಿರಿ? ನಾ ಯಾರತ್ ಗೊತ್ತಾತ್ರಿ? ನೀ ಯಾರತ್ ನನಗೇನು ಗೊತ್ತು? ನಮ್ಮ ಕಾರ್ಯಕ್ರಮಕ್ಕೆ ಬಂದದಕ್ಕ ಸ್ವಾಗತ ಸುಸ್ವಾಗತ. ಮುಂಜಾನೆ ನಾಷ್ಟ ಏನ್ ಮಾಡಿರಿ? ಅದನ್ ತಗೊಂಡ್ ಏನ್ ಮಾಡ್ತೀವೋ? ಮುಂಜಾನೆ ನಾನು ಸಣ್ಣ ಸೊಸಿ ಉಪ್ಪಿಟ್ಟು ಮಾಡಿದ್ಲ, ಬರು ಮುಂದ್ ಹಂಗ ಉಪ್ಪಿಟ್ಟು ಚೂಡ ತಿಂದ್ ಬನ್ನಿ. ಓ, ನೀವು ಉಪ್ಪಿಟ್ಟು ತಿಂತೀರಿ? ಯಾಕ ತಿನ್ಬಾರ್ದನ? ಏ ಇರ್ಲ್ ಬಿಡ್ರಿ, ನಮ್ಮಂತ ಬಡ್ರ ಮನ್ಯಾಗ ಅಷ್ಟ ಉಪ್ಪಿಟ್ಟು ಮಾಡಿರ್ತಾರ್ರಿ, ಅದಕ್ಕೆ ಏನಾಡ್ರಿ ಅದನ್ ಬಿಡ್ರಿ. ನಿಮ್ ಮನ್ಯಾಗ ಉಪ್ಪಿಟ್ಟ ಸಣ್ಣ ರೌದ್ ಮಾಡ್ತೀರಿ ಏನ್ ದೊಡ್ಡ ರೌದ್ ಮಾಡ್ತೀರಿ? ಶಾಂಗಿ ಉಪ್ಪಿಟ್ಟು ಮಾಡ್ತೀವ. ಮತ್ತೇನು ಹೆಂಗ್ ಕೇಳ್ತೀವೋ ಪ್ರಶ್ನೆ? ಮತ್ ನಿಮ್ಮ ಸಣ್ಣ ಮಗಂದ ಲಗ್ನ ಹೆಂಗ ಆತ್ರಿ? ಏ ಮದ್ವಿ ಅಂತೂ ಫುಲ್ ತಿಂಡಿಲೆ ಆತ್ಪಾ. ಸಾರಿ, ಈ ಕಡೆ ಲಗ್ನ ಪತ್ರ ಕೊಡೋದು ಆಗ್ಲಿಲ್ಲ, ಕೊಬ್ಸಕ ಹೇಳ್ತಿತ್ತು. ಓ ಇರ್ಲ್ ಬಿಡ್ರಿ, ನಿಮ್ಮಂತ ದೊಡ್ಡ ಮಂದಿ ನಮ್ ಜೋಡಿ ಮಾತಾಡ್ದೋ ದೊಡ್ಡದ್ರಿ. ಮತ್ ಸರ ಕರೆನ್ಸಿ ರೇಟ್ ಎಲ್ಲಾ ಫುಲ್ ಹೆಚ್ಚ ಮಾಡ್ರಿ, ಇದಕ್ಕ ಕಾರಣ ಏನ್ರಿ? ತಮ್ಮ, ಲಗ್ನ ಅಂತೂ ಫುಲ್ ದೊಡ್ಡ ಇಟ್ಕೊಂಡಿದೀವಿ. ಕ್ರೋಜರ್ ಬಾಡಿಗೆ, ಕಾರ್ ಬಾಡಿಗೆ, ಊಟದ ಖರ್ಚ, ಬೀಗರಿಗೆ ಆಯರಿ ಮಾಡುದು, ಮತ್ ಸೊಸಿಗ್ ಬಂಗಾರ ಎಲ್ಲಾ ಖರ್ಚು ಭಾಳ ಬಂದೈತು. ಮತ್ ಅದನ್ನೆಲ್ಲ ಹೊಳ್ಳೆ ತೆಗಿಬೇಕಲ್ಲ ಸರ. ಹಿಂಗ್ ಮಾಡಿದ್ರಿ ಹೆಂಗ್ರಿ? ನಮ್ಮಂತ ಬಡ್ರು ಹೊಟ್ಟಿ ಮ್ಯಾಗ ಕಲ್ಲು ಒಗದಂಗ ಆಕೈತ್ರಿ ಇದ. ನಾವ್ ದಿನ ದುಡ್ಡು ತಿನ್ನೋರ್ರಿ, ನಿಮ್ಗೇನ್ ಬಿಡ್ರಿ, ಸಮುದ್ರದಾಗ ಒಂದ್ ಬಕೆಟ್ ಹೋದ್ರ ಏನ್ ಕಮ್ಮ ಆಕೈತಿ? ಇದ್ರ ಸಂಬಂಧ ನಮ್ ಪೌನರ್ಗೆ ಬಾಳ್ ಕೆಟ್ಟ ಆಗಲತ್ತತ್ರಿ. ಮಂಜಾನ ಅವ್ರ, ನೀವು ಬಾಳ್ ಚಂದ ದುಡಿತೀರಿ, ಹಾಡಾನು ಹಾಡ್ತೀರಿ, ಡ್ಯಾನ್ಸುನು ಮಾಡ್ತೀರಿ, ಮತ್ತ ಇನ್ಸ್ಟಾಗ್ರಾಮ್ದಾಗ ನಿಮ್ಗ ಹಂಡ್ರೆಡ್ ಕೆ ಫಾಲೋವರ್ಸ್ ಹೋದಾರು. ಹಂಗ ನಮ್ಮನ್ನ ಮಳ ಮಾಡ್ಕೋತ ಒಂದ್ ಹೊಸ ಹುಡುಗಿನೂ ಎಬ್ಸಿರಿ. ಒಟ್ಟ ನಿಮ್ದ ಫುಲ್ ಹವಾ ಐತ್ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ. ಬನ್ರಿ, thanks ಗುರು, thanks. ಇದ ಬನ್ರು ಅನ್ನೋದು ಕಂಪಲ್ಸರಿ ಏನ್ರಿ ನಿಮ್ಗ? ಬನ್ರು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಮಂಜಾನ ಅವ್ರ, ನೀವ್ ಹಿಂಗ್ಯಾಕದಿರಿ? ನಿಮ್ ತಲ್ಯಾಗ ಕೂದ್ಲು ಯಾಕಿಲ್ರಿ? ನಾನ್ ಬಡವ ಗುರು, ನನ್ ತಲೆಯಲ್ಲಿ ಕೂದ್ಲು ಹೇಗ್ ಬಡ್ಬೇಕು ಗುರು? ಹೇಳಿನಲ್ರಿ ನಾ, ನಾನ್ ಚಪ್ಪಲ್ ತಗೊಂಡ್ ನಾವ್ ಬಡ್ಕೋಬೇಕ್ರಿ.
ಅಂದಂಗ ಮಂಜನವ್ರ, ನೀವು ಕರೆ ಕರೆ ಕೆಲ್ಸ ಏನ್ ಮಾಡ್ತೀರಿ? ನಾನ್ ಬಡವ ಗುರು, ನಮ್ಮಂತವ್ರಿಗೆ ಯಾರು ಕೆಲಸ ಕೊಡ್ತಾರೆ ಗುರು? ಅಮಾಯಕರಿಗೆ ಬೆಲೆನೇ ಇಲ್ಲ ಗುರು ಇಲ್ಲಿ. ಏ ಅಪ್ಪೋ ತಂದೆ, ನಿನಗೆ ಇಲ್ಲಿ ಮೋಟಿವೇಶನ್ ಹೇಳಾಕ್ ಕರ್ದಿಲ್ಲು, ನೀ ಏನ್ ವರ್ಕ್ ಮಾಡಾಕತ್ತಿ ಅಂತ ಕೇಳಾಕತ್ತೀವ್ ನಾವು. ಅದಕ್ಕೂ ಬರೀ ಮೋಟಿವೇಶನ್ ಹೋಗಿತ್ತಿಲ್ಲ. ವರ್ಕ್ ಅಂದ್ರೆ ಇಂಗ್ಲಿಷಲ್ಲಿ ನಾನು ಬಡವ ಗುರು, ಕನ್ನಡದಲ್ಲಿ ನಾನು ಶ್ರೀಮಂತ ಗುರು, ಶ್ರೀಮಂತ. ಅಣ್ಣ, ನೀ ಹೋಗೋ ಮುಂದೆ ನಿನ್ನ ಪಾದರಕ್ಷಣೆ ಕೊಡಪ್ಪ, ಮನ್ಯಾಗ ಪ್ರೇಮರಿ ಹಾಕಸ್ತನು. ನಿಮ್ಮಂತವ್ರು ನಮ್ಮ ದೇಶಕ್ಕೆ ಬಾಳ್ ಬೇಕಣ್ಣ, ನಿಮ್ಮಂತವ್ರಿಂದ ನಮ್ಮ ದೇಶ ಬಾಳ್ ಮುಂದೆ ಹೊಂಟೈತಿ. ಕಷ್ಟಪಟ್ಟ ಕಂಟೆಂಟ್ ಮಾಡೋರಿಗೆ ಬೆಲೆ ಇಲ್ಲಿ ಕಾಲ್ದಾಗ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮಾಮಾರಿ, ಮನೆ ಬರ್ದ ಟೆಂತ್ ಪೇಪರ್ದಾಗ ನಿನ್ ಮಗಳು ಅಷ್ಟು ಕಟ್ಟು ಪೆಲಗಲ್ರಿ. ಈಕಿ ಸಾಲಿ ಹೆಡ್ ಮಾಸ್ಟ್ರ ಈಕಿದ ಸಾಲಿ ಮುಂದೆ ದೊಡ್ಡ ಮಬ್ ಹೆಣ ಕಟ್ಟೋಟ್ ಹಾಕ್ಯಾನ್ರಿ. ಅಯ್ಯೋ ತಂಗಿ, ಊರಾಗ ನಂದೆಲ್ಲ ಪ್ರೆಸ್ಟೀಜ ಕಳ್ದಲ್ವಾ?
ಇಲ್ಲಪ್ಪ, ನಾ ಅಟ್ಟು ಬರ್ತಾನ, ಸುಳ್ಳು ಹೇಳಾಕತ್ತ ನೀವು. ಆ ಪಾರಿನ ಕೇಳ್ಬೇಕಾರ ಆಕಿ ನಂದ ನೋಡಿ ಬರ್ದಾಳ.
ಸುಳ್ಳು ಹೇಳತ್ತಾಳ ಮಾಮ ಈಕಿ. ಆ ಪಾರಿ ಸಾಲಿಗೆ ಫಸ್ಟ್ ಬಂದಾಳ.
ಅವ್ವ.
ವಾ ಮಗಳವ್ವ, ಅಂತೂ ಇಂತೂ ಸಾರ್ಥಕ ಮಾಡಿದೆ. ನನ್ ಕೂಸು ಓದ್ತೈತತ್ತ, ಬಾಂಡೆ ತಿಕ್ಕಾಕ್ ಹಚ್ಚಲಿಲ್ಲ, ಒಗ್ಯಾನ್ ಒಗ್ಯಾಕ್ ಹಚ್ಚಲಿಲ್ಲ, ಆದ್ರೂ ನೀ ಅಟ್ಟು ಕಟ್ಟು ಹೋಗದಿ.
ಇಲ್ಲ ಪಪ್ಪ, ನಾ ಎಲ್ಲ ಬರ್ತೀನಿ. ಬೇಕಾದ್ರೆ ಎರಡನ್ ಮಕ್ಕಿ ಹೇಳ್ತಾನ ನೋಡ. ಎರಡು ಒಂದ್ ಎರಡು, ಎರಡ್ ಎರಡ್ ಎಂಟು, ಎರಡ್ ಎಂಟು ಹತ್ತು, ಎರಡ್ ಹತ್ತು ಮೂವತ್ತು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಭವಿಷ್ಯ, ಈಕೆ ನಾಳೆಂದ್ರ ಕಸ ತೆಗ್ಯಾಕ ಕಳಿಸುಲೆ.